ದೇಶದ ಸಂವಿಧಾನವನ್ನ ಬದಲಾಯಿಸ್ತೇನೆ ಅಂತ ಹೊರಟಿದ್ದವರನ್ನೇ ಬದಲಾಯಿಸಲಾಗಿದೆ. ಮೈಸೂರಲ್ಲಿ ಸ್ವಯಂ ಘೋಷಿತ ಹಿಂದುತ್ವ ಸಿಂಹವನ್ನ ಹರಕೆಯ ಕುರಿ ಮಾಡಿದ ಮೇಲೆ ಉತ್ತರ ಕನ್ನಡದಲ್ಲಿ ಸ್ವಯಂ ಘೋಷಿತ ಹಿಂದುತ್ವ ಹುಲಿಯನ್ನ ಮನೆ ಕಳಿಸಲಾಗಿದೆ. ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರ ಒಂದು ಬಗೆಯ ನಿರಾಳತೆಯನ್ನ 30 ವರ್ಷಗಳ ಬಳಿಕ ಅನುಭವಿಸ್ತಾ ಇದೆ. 6 ಸಲ ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಂತಹ Anantkumar Hegde ಗೆ ಈ ಬಾರಿ ಟಿಕೆಟ್ ಸಿಕ್ಕಿಲ್ಲ. ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರಕ್ಕೆ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕಾಗೇರಿಗೂ Anantkumar Hegde ಗೂ ಆಗ ಬರೋದಿಲ್ಲ ಅಂತಾನೆ ಹೇಳಲಾಗ್ತಿದೆ. ಅದರರ್ಥ ಚುನಾವಣೆಯಲ್ಲಿ ಕಾಗೇರಿ ಪರ Anantkumar Hegde ಪ್ರಚಾರ ಮಾಡದಿದ್ರೂ ಚಿಂತೆ ಇಲ್ಲ, ಅಥವಾ ಪ್ರಚಾರ ಮಾಡುವಂಥ ಅಗತ್ಯನೂ ಇಲ್ಲ ಅನ್ನುವಂಥ ಕಟು ಸಂದೇಶವನ್ನ ಕೂಡ ಈ ಮೂಲಕ ಪಕ್ಷ ತನ್ನದೇ ಹಿಂದುತ್ವ ಫೈರ್ ಬ್ರ್ಯಾಂಡ್ಗೆ ನೀಡಿದ ಹಾಗಿದೆ. ಅಂದ್ರೆ ಈ ಬಾರಿ ಹೆಗಡೆಯನ್ನ ತೋರಿಸಿದ್ರೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನೋದು BJP ಗೆ ಗೊತ್ತಾಗಿದೆ. ಅಲ್ಲಿಗೆ ಉತ್ತರ ಕನ್ನಡದಲ್ಲಿ Anantkumar Hegde ಯ ದ್ವೇಷ ರಾಜಕಾರಣ ಕೊನೆ ಕಂಡಂತಾಗಿದೆ. ಬರೇ ಬೆಂಕಿ ಹಚ್ಚುವಂತಹ ಮಾತಾಡಿದ್ದನ್ನ ಬಿಟ್ರೆ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ದೀಪ ಹಚ್ಚೋದಿಕ್ಕೆ ಈ ವ್ಯಕ್ತಿ ಯಾವತ್ತೂ ಯೋಚನೆ ಕೂಡ ಮಾಡಿದ್ದಿರ್ಲಿಲ್ಲ. ದ್ವೇಷ ರಾಜಕಾರಣವನ್ನ ಮಾತ್ರನೇ ಮಾಡ್ಕೊಂಡು ಬಂದಿದ್ದ ಅತ್ಯಂತ ಕೊಳಕು ಮನಸ್ಥಿತಿ Anantkumar Hegde ಗೆ ಅವ್ರ ಪಕ್ಷ ಈ ಚುನಾವಣೆಗೆ ಟಿಕೆಟ್ ಕೊಡದೆ ಮನೆ ಕಳಿಸಿದೆ. ಬಾಯ್ ತೆರೆದ್ರೆ ಸಾಕು, ಹೆಗಡೆಯಿಂದ ಬರ್ತಾ ಇದ್ದದ್ದು ಮಾರಿ ಹಬ್ಬದ ಮಾತು, ಸಂವಿಧಾನ ಬದಲಿಸುವಂಥ ಮಾತು. ಆ ವ್ಯಕ್ತಿಯ ಆ ಎಲ್ಲ ಅತಿರೇಕಗಳಿಗೂ ಅಬ್ಬರಗಳಿಗೂ ಅವ್ರದೇ ಪಕ್ಷ ಈಗ ತೆರೆ ಎಳೆದ್ಬಿಟ್ಟಿದೆ. 30 ವರ್ಷಗಳ ಕಾಲ ಸಂಸದನಾಗಿ ಮಾಡಿದ್ದೇನನ್ನೋದಕ್ಕೂ ಕೂಡ ಒಂದು ಗುರುತಿಲ್ಲದ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಆ ರಾಜಕಾರಣಿಯ ರಾಜಕೀಯ ಮುಗಿದಿದೆ. ಆದ್ರೆ 6 ಬಾರಿಯ ಸಂಸದನನ್ನ ಟಿಕೆಟ್ ನಿರಾಕರಿಸಿ ಮನೆ ಕಳಿಸಿದ್ದು ಕೇವಲ ಆತನ ವೈಫಲ್ಯಕ್ಕೆ ಮಾತ್ರ ಸಾಕ್ಷಿನ? ಆ ಸಂಸದ ಪ್ರತಿನಿಧಿಸುತ್ತಿದ್ದಂತಹ ಪಕ್ಷದ 10 ವರ್ಷದ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅನ್ನೋದಕ್ಕೂ ಅದು ನಿದರ್ಶನ ಅಲ್ವಾ? ಜನರಿಗಾಗಿ ಕೆಲಸವನ್ನೇ ಮಾಡದೆ ಬರೀ ಧರ್ಮದ ಹೆಸರಲ್ಲಿ ಸುಳ್ಳು ದ್ವೇಷ ಹರಡುವಂತಹ MLA ಅಥವಾ MPಗಳಿಗೆ ಹೆಚ್ಚು ವ್ಯಾಲಿಡಿಟಿ ಇಲ್ಲ ಅಂತಾನು ಈ ಬಾರಿ ಸಾಬೀತಾಗಿದೆಯಾ? Anantkumar Hegde ಗೆ ಮಾತೇ ಮುಳುವಾಯ್ತ ಅನ್ನುವಂಥ ಪ್ರಶ್ನೆಗಳಿದ್ದಿವೆ. ಬಹುಶಃ ಅದು ನಿಜವೇ ಆದ್ರೂ BJPಯದ್ದೇ ಬಾಣವಾಗಿರುವಂಥ ಆತ BJPಗೆ ಬಡಿದು ಪಕ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಇರಿಸುಮುರುಸು ಉಂಟಾದ ಮೇಲಿನ ಬೆಳವಣಿಗೆ ಇದಾಗಿರಬಹುದು. ಸಂವಿಧಾನ ಬದಲಿಸೋದಕ್ಕಾಗಿ ಮೋದಿಗೆ 400 ಸೀಟ್ಗಳ ಅಗತ್ಯ ಇದೆ ಅಂತ ಹೇಳಿದ್ದು ಎಡವಟ್ಟಾಗಿರ್ಬೇಕು, ಅಥವಾ ಅದೊಂದು ನೆಪ ಮಾತ್ರ ಆಗಿರಲೂಬಹುದು. ಸಂವಿಧಾನ ಬದಲಿಸೋದಕ್ಕಾಗಿಯೇ ಬಂದಿದ್ದೇವೆ ಅನ್ನುವಂಥ Anantkumar Hegde ಮಾತಿನ ವಿಚಾರದಲ್ಲಿ BJPಗೆ ಯಾವತ್ತೂ ಕೂಡ ಭಿನ್ನಾಭಿಪ್ರಾಯ ಇದ್ದ ಹಾಗೆ ಕಂಡಿಲ್ಲ.
BJPಯಲ್ಲಿ ಹಾಗೆಲ್ಲ ಮಾತಾಡೋದಕ್ಕೆ ಅಂತಾನೆ ಹಲವರಿದ್ದಾರೆ. ಅವ್ರು BJPಗಾಗಿ ಅದರ ಪೂರ್ತಿ ಬೆಂಬಲದೊಂದಿಗೆ ಹಾಗೆಲ್ಲ ಮಾತಾಡ್ತಾರೆ. Anantkumar Hegde ಕೂಡ ಅದೇ ಸಾಲಲ್ಲಿದ್ದಂಥ ವ್ಯಕ್ತಿ. ಅದು ಬಿಟ್ರೆ ಹೆಗಡೆ ಬೇರೆ ಏನಾದ್ರೂ ಜನೋಪಯೋಗಿ ಕೆಲಸ ಮಾಡಿದ್ದು ಇಲ್ಲವೇ ಇಲ್ಲ. ಕಳೆದ ಸಲ ಅಂತೂ ಗೆದ್ದ ಬಳಿಕ ಕಾಣೆಯಾಗಿದ್ದಂಥ ಸಂಸದ ಮತ್ತೆ ಕಾಣಿಸ್ಕೊಂಡಿದ್ದು ತೀರಾ ಒಂದೆರಡು ತಿಂಗಳು ಈಚೆಗೆ. ಹಾಗೆ ಪ್ರತ್ಯಕ್ಷ ಆದ ಕೂಡಲೇ ಮತ್ತೆ ಶುರುವಾಗ್ಬಿಟ್ಟಿದ್ವು ಜನವಿರೋಧಿ, ಸಂವಿಧಾನ ವಿರೋಧಿ, ಮನುಷ್ಯ ವಿರೋಧಿ ಹೇಳಿಕೆಗಳು. ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಬೇಕಾದ್ರೆ ಸಂವಿಧಾನವನ್ನ ಬದಲಾಯಿಸಬೇಕು, ಅದಕ್ಕಾಗಿ ಲೋಕಸಭೆ ಚುನಾವಣೆಯಲ್ಲಿ BJPಗೆ 400 ಸ್ಥಾನಗಳನ್ನ ಗೆಲ್ಲಿಸ್ಕೊಡ್ಬೇಕು ಅನ್ನುವಂಥ ಹೆಗಡೆ ಹೇಳಿಕೆ BJP ಈ ದೇಶದಲ್ಲಿ ಏನ್ ಮಾಡೋಕ್ ಹೊರಟಿದೆ ಅನ್ನೋದನ್ನೇ ಸೂಚಿಸಿತ್ತು. ಅನಂತಕುಮಾರ್ ಹೇಳಿಕೆಯಿಂದ BJP ಅಜೆಂಡಾ ಬಯಲಾಗಿದೆ ಅಂತ ಕಾಂಗ್ರೆಸ್ ತೀವ್ರ ವಾಗ್ದಾಳಿಯನ್ನ ನಡೆಸಿತ್ತು. ಎಲ್ಲೆಡೆ ಬಹುಮತ ಬರಲಿ, ಆಮೇಲೆ ನೋಡಿ ಮಾರಿ ಜಾತ್ರೆ ಹೇಗಿರುತ್ತೆ ಅಂತ Anantkumar Hegde ಹಿಂಸೆಯ ಅಮಲಿನಲ್ಲಿಯೇ ನೀಡಿದಂಥ ಹೇಳಿಕೆ ಕೂಡ ಆತನ ಮತ್ತು BJPಯ ಮನಸ್ಥಿತಿಯನ್ನೇ ಬಿಚ್ಚಿಟ್ಟಿತ್ತು. ಅಷ್ಟಕ್ಕೂ ಈ Anantkumar Hegde ಮಾಡಿಕೊಂಡು ಬಂದಿದ್ದೇ ಬರೀ ದ್ವೇಷ ರಾಜಕಾರಣ. ಧಾರ್ಮಿಕ ವಿಚಾರಗಳನ್ನ ಕೆದಕ್ತಾ ಸಂವಿಧಾನ ಬದಲಿಸುವಂಥ ಮಾತನ್ನ ಮತ್ತೆ ಮತ್ತೆ ಆಡ್ತಾ ಸುದ್ದಿಯಲ್ಲಿದ್ದಂಥ ಈ ಸಂಸದ ಅಭಿವೃದ್ಧಿ, ಜನಸೇವೆ ವಿಚಾರಗಳಿಂದ ಯಾವತ್ತೂ ಕೂಡ ದೂರವೇ ಇದ್ದದ್ದನ್ನ ಉತ್ತರ ಕನ್ನಡ ಜಿಲ್ಲೆಯ ಇವತ್ತಿನ ಸ್ಥಿತಿನೇ ಹೇಳುತ್ತೆ. 6 ಬಾರಿ ಸಂಸತ್ತಿಗೆ ಆಯ್ಕೆಯಾದ್ರೂ ಉತ್ತರ ಕನ್ನಡಕ್ಕೆ ಹೆಗಡೆ ಕೊಡುಗೆ 0 ಅನ್ನೋದನ್ನ ಅಲ್ಲಿನ ಜನರೇ ಹೇಳ್ತಾ ಇದ್ದಾರೆ. ಕಳೆದ ಚುನಾವಣೆಯಲ್ಲಿ ಗೆದ್ದ ನಂತರ ಅಂತೂ ಹೆಗಡೆ ಎಲ್ಲಿದ್ರು ಅನ್ನೋದೇ ಯಾರಿಗೂ ಗೊತ್ತಿಲ್ಲದಂತಾಗಿತ್ತು. ಅದಾದ ಬಳಿಕ ಕಳೆದ ತಿಂಗಳು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆದ ಮೇಲೆ ಶುರು ಮಾಡಿದ್ದು ಅದೇ ಕೊಳಕು ಹೇಳಿಕೆಗಳನ್ನು. ವರದಿಗಳು ಹೇಳೋ ಪ್ರಕಾರ ಕಾರವಾರ ಜಿಲ್ಲಾಧಿಕಾರಿ ಕಚೇರಿ ಕಟ್ಟಡದಲ್ಲಿರುವಂತಹ ಸಂಸದರ ಕಚೇರಿಗೆ ಬೀಗ ಬಿದ್ದೆ ಬಹಳ ಕಾಲ ಆಗಿದೆ. ಜಿಲ್ಲೆಗಾಗಿ Anantkumar Hegde ಮಾಡಿದ್ದು ಅಂತ ಹೇಳ್ಕೊಳ್ಳೋದಿಕ್ಕೂ ಒಂದು ಪ್ರಮುಖ ಕೆಲಸವೂ ಕಾಣಿಸ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಇದೆ. ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿ ಶುರುವಾಗಿನೇ 11 ವರ್ಷಗಳಾದವು, ಅರ್ಧ ಕೆಲಸ ಕೂಡ ಮುಗ್ದಿಲ್ಲ ಅಂತ ಹೇಳ್ತಿವೆ ವರದಿಗಳು. ಜಿಲ್ಲೆಯಲ್ಲಿ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯನ್ನಂತೂ ಕೇಳುವವರೇ ಇಲ್ಲ ಅಂತ ಹೇಳಲಾಗ್ತಿದೆ. ಶಿರಸಿ ತಾಳಗುಪ್ಪ, ಹುಬ್ಳಿ ಅಂಕೋಲ ರೈಲ್ವೆ ಯೋಜನೆ ಬೇಡಿಕೆಗಳು ದಶಕಗಳಿಂದಲೂ ಹಾಗೆ ಬಿದ್ದಿವೆ. ಕೇಂದ್ರದ ಮೂಲಕನೇ ಬಗೆಹರಿಸಿಕೊಳ್ಬೇಕಾದಂತಹ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳೋದು ಸಾಧ್ಯ ಆಗಿಲ್ಲ. ಸಂಸತ್ ಕಲಾಪದಲ್ಲಿ Anantkumar Hegde ಕಾಣಿಸ್ಕೊಳ್ಳೋದು ಕೂಡ ಅಪರೂಪದಲ್ಲಿ ಅಪರೂಪ ಅನ್ನುವಂತಹ ಆರೋಪಗಳಿದ್ವು. ಕಲಾಪಕ್ಕೆ ಹಾಜರಾದ್ರೂ ಚರ್ಚೆಯಲ್ಲಿ ಪಾಲ್ಗೊಂಡು ಜಿಲ್ಲೆಗಾಗಿ ಮಾತೇ ಆಡದಂಥ ದಾಖಲೆ ಬರೆದ ಸಂಸದ ಈ ಹೆಗಡೆ. ಇಂಥ ಒಬ್ಬ ಸಂಸದ ಸಾರ್ವಜನಿಕವಾಗಿ ಧರ್ಮದ ಹೆಸರಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿ ಸುದ್ದಿ ಆಗ್ತದಷ್ಟೇ ಅವರ ಸಾಧನೆಯಾಗಿತ್ತು. ಕ್ಷೇತ್ರದಲ್ಲಿ ಕೂಡ ಯಾರಿಗೂ ಸಿಗದೆ ಇರ್ತಿದ್ದಂಥ Anantkumar Hegde ಈಗ ಟಿಕೆಟ್ ಕೈ ತಪ್ಪಿದ ಕೂಡಲೇ ಫೇಸ್ಬುಕ್ನಲ್ಲೊಂದು ಪೋಸ್ಟ್ ಹಾಕಿ ಜನತಾ ಜನಾರ್ದನ ಆರಾಧನೆ ಅವಕಾಶ, ಸರಿಸುಮಾರು 30 ವರ್ಷಗಳ ತಮ್ಮೆಲ್ಲರ ಅಪೂರ್ವ ಒಡನಾಟ ಅಂತೆಲ್ಲ ಬರೆದುಕೊಂಡಿರೋದು ವರದಿಯಾಗಿದೆ. Anantkumar Hegde ಜನತಾ ಜನಾರ್ದನನ ಸೇವೆ ಮಾಡಿದ್ ಯಾವಾಗ, ಜನರೊಡನೆ ಬೆರ್ತದ್ ಯಾವಾಗ ಅಂತ ಆ ವ್ಯಕ್ತಿನೇ ಹೇಳ್ಬೇಕು.
ತಾನೊಬ್ಬ ಸಂಸದ ಅನ್ನೋದನ್ನ ಕೂಡ ಮರೆತು ವೈದ್ಯರೊಬ್ಬರಿಗೆ ಹೊಡೆಯೋದಿಕ್ಕೆ ಹೋಗಿದ್ದ ಕಾರಣಕ್ಕೆ ಸುದ್ದಿ ಆಗಿದ್ದು ಬಿಟ್ರೆ, ಕ್ಷೇತ್ರದಲ್ಲಿ ಯಾರಿಗೂ ಕಾಣಿಸಿಕೊಳ್ಳದೆ ಸುದ್ದಿ ಆದದ್ ಬಿಟ್ರೆ, ಜನತಾ ಜನಾರ್ದನನ ಸೇವೆ ಮಾಡಿದಂಥ ಸುದ್ದಿ ಅಂತೂ ಯಾವತ್ತೂ ಇದ್ದಿರಲೇ ಇಲ್ಲ. ಸಂವಿಧಾನ ಬದಲಾಯಿಸ್ತೇವೆ ಅಂತ Anantkumar Hegde ಹೇಳ್ತಾ ಇದ್ದಾಗ BJP ಬೆಂಬಲ ಹಿಂದಿನಿಂದ ಇದ್ದೇ ಇತ್ತು ಅನ್ನೋದು ಇಲ್ಲಿ ಸ್ಪಷ್ಟ. ಉದ್ದಕ್ಕೂ ದುರಹಂಕಾರದ ಮಾತಾಡ್ತಾನೆ ಬಂದಂಥ ಆತ ಯಾವತ್ತೂ ಕೂಡ ಒಬ್ಬ ಜವಾಬ್ದಾರಿಯುತ ಪ್ರತಿನಿಧಿಯಂತೆ ಮಾತಾಡಿದ್ದೇ ಇಲ್ಲ. ಇಂಥವರನ್ನ ಸಾಕ್ತಾನೆ ಬಂದಿರುವಂಥ BJP ಬೇಡ ಅಂತ ಅನಿಸಿದ ಕೂಡಲೇ ನಿರುಪಯುಕ್ತ ಸಿಪ್ಪೆನ ಎಸೆದ ಹಾಗೆ ಎಸೆದು ಬಿಟ್ಟಿದೆ. ಈಗ ಅದು ಎಸೆದಿರೋದು ಕೂಡ ಬಹುಶಃ ಅಂಥದೇ ಒಂದು ಸಿಪ್ಪೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.